ಉದಯ ಐತೆ. ಇವಾಗ ನೋಡ್ರಿ ಆ ಕಡೆ ಅಂಟಿ ಕರ್ದಾರಿ ಫ್ರೆಂಡ್ಸ, ಚಾಕ ಚಹಾ ಕುಡಿಯಕ್ಕೆ ಬರ್ರಿ ಅಂತೇಳಿ. ಏ ಹುಡ್ರ ಭಾಳ ಹಚ್ಕೊಂಡಿದ್ದೀವಿ ರೀ ನಾವು. ಅಳಾಕತ್ತೈತಿ ನೋಡ್ರಿ. ಇಂಥ ಒಳ್ಳೆ ಜನರನ್ನ ಬಿಟ್ಟು ಹೋಗೋಕೆ ಅಳಾಗ್ತದೆ ಅಷ್ಟೇ. ಆದ್ರೆ ಮನೇಲಿ ಸ್ವಲ್ಪ ಎಲ್ಲ ಹುಡುಗದು ಮಾಡೋದು ಕಷ್ಟ ಐತಿ ನೋಡ್ರಿ. ಚಹಾ ಕುಡಿದು ಹೋಗಂತೇಳಿ ಕರ್ದಾರ ಅಂಕಲರು.
ಹಾಂ,
ಶಿವ ಹಾಂ ಹೇ ಬಾಯ್ರೆ ಬಂದೆ ನೋಡ್ರಿ ಅಂಟಿ ತಳಗ. ಅಂಟಿ ಬಲ್ಯಾಕ ಬಂದೆವು. ಇವ ನಂದೆಲ್ಲ ನೈಟಿಗೆ ಅದೆಲ್ಲ ತೊಯ್ದು ಬಿಟ್ಟೈತ್ರಿ ಫ್ರೆಂಡ್ಸ. ಹಿಂಗೆ ಅಂಟಿ
रिक्षा चालू रिक्षा.
ಹಾಂ, ರಿಕ್ಷಾ ಬಂದಿತ್ತು.
हा मी
ಅವ್ರಿಗೆ ಅಂಥ ಸೋಫಾ ಬೇಕತ್ತ ಈಗ. ನಮ್ಮ ಸಂಬಂಧ ಇಟ್ಟಾರ ಚಹಾ ಕುಡಿಯಲ್ಲ ಅಂಟಿ, ಬಿಟ್ಟಾರ ಅವು ಚಹಾ ಕುಡಿಯಲ್ಲ.
मला मगाशीच म्हणलेलं ये म्हणून.
ಆಂಟಿ ಪಾನಿ ನಕೋ. ನಾವು ನೋಡ್ರಿ ಎಲ್ಲ ನಮ್ಮ ಸಾಮಾನುಗಳೆಲ್ಲ ತೊಗೊಂಡಿವಿ ಫ್ರೆಂಡ್ಸ್. ಬಟ್ ಇನ್ನೂ ಚಾಟ ಚೋರಿ ಇದ್ದವು, ಇನ್ನೊಂದಿನ ಕ್ಲೀನ್ ಮಾಡಿ ಕೊಡಬೇಕಾಗಿತ್ತು ನೋಡ್ರಿ. ಅದಕ್ಕಂತೇಳಿ ಮತ್ತು ಹೋಗಿ ಬರ್ತೀರಿ, ಮತ್ತೊಂದಿನ ಬಿಟ್ಟು ಬರ್ತೀವಿ ಅಂತೇಳಿ ಹೇಳಕ್ಕೆ ಬಂದಿದ್ವಿ. ಅಂಟಿನೂ ಕೂಡ ಚಹಾ ಮಾಡಿದ್ರು ನೋಡ್ರಿ. ಸೊ ಭಾಳ ಅಂದ್ರೆ ಭಾಳ ಜೀವ ಕಳಾಳದಂಗೆ ಅಂತ ಅನ್ಸಕತ್ತೈತ್ರಿ. ಅಂಕಲರು ಕೂತ್ ಮಾತಾಡತ್ತಿದ್ರು. ಸೊ ಎಷ್ಟಿದ್ರೂ ನಮ್ಮ ಮನೆಗೆ ನಾವು ಬರಬೇಕೆ ನೋಡ್ರಿ. ಸ್ವಂತ ಮನೆ ಅನ್ನೋದು ಒಂದು ದೊಡ್ಡದು ಇರ್ತೈತಿ. ಆದ್ರೆ ಆ ಮನೆಯೊಳಗಿಂದ ಸವಿ ನೆನಪುಗಳು ಭಾಳ ಖುಷಿ ಕೊಡ್ತಾವೆ ನೋಡ್ರಿ. ಸೊ ಮತ್ತು ಮಳೆ ಅಂತೂ ಇವತ್ತು ಭಾಳ ಅಂದ್ರೆ ಭಾಳ ಐತ್ರಿ. ನಾವು ಮನೆ ಬಿಟ್ಟು ಈ ಮನೆಗೆ ಬರೋ ಹೊಸ ಮನೆಗೆ ಬರುವಂಥ ಟೈಮ್ದೊಳಗೆ ನನಗಂತೂ ಒಂಥರ ಕಣ್ಣಾಗ ನೀರ ತಡ ತಡೆಯಲಾಗಿದ್ದೀವಿ ರೀ. ಅಷ್ಟು ಒಂಥರ ಅಳಾಳ ಅಂತ ಅಂತ ಅನ್ಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ. ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ನಮ್ಮ ಕುಟುಂಬದೊಳಗೆ ಸೇರ್ಕೊತೀವಿ ಅನ್ನೋದು ಖುಷಿ ಜೊತೆಗೆ ಈ ಥರ ಫ್ಯಾಮಿಲಿನೂ ಕೂಡ ಬಿಟ್ಟು ಹೊರಟಿದ್ವಲ್ಲಪ್ಪ ಅನ್ನೋದು ಬೇಜಾರು ಅನ್ನೋದು ಇದ್ದೇ ಇರ್ತೈತೆ ನೋಡ್ರಿ. ಸೊ ಒಂದನ್ನು ಪಡಿಬೇಕಂದ್ರೆ ಒಂದೊಂದು ಬಿಡಬೇಕಾಗ್ತದೆ. ಅದು ಒಂದೊಂದು ವಿಷಯದೊಳಗೆ ನಮ್ಗೆ ಅನುಭವ ಆದ್ಮ್ಯಾಗ ಅದು ಮನವರಿಕೆ ಆಗುತ್ತೆ ನೋಡ್ರಿ.
ಈ ಬಾಡಿಗೆ ಮನೆಗೆ ಬಿಟ್ಟು ಹೋದ್ರೆ ಮಾತ್ರ ನಾವು ನಮ್ಮ ಹೊಸ ಮನೆಯೊಳಗೆ ಲೈಫ್ ಲೀಡ್ ಮಾಡೋಕ್ಕಾಗುವಂಥದ್ದು. ಈ ಫ್ಯಾಮಿಲಿನ ಬಿಟ್ಟು ಹೋದರೆ ನಾವು ಮತ್ತೆ ಆ ಫ್ಯಾಮಿಲಿನ ಸೇರ್ಕೊತೀವಿ. ಹಾಗೆ ಒಂಥರ ಸಂತೋಷದ ಕಣ್ಣೀರು ಅಂತಾರಲ್ಲ, ಆ ಥರನೂ ಅಂತ ಅನ್ಸಕತ್ತಿತ್ತು. ಸೊ ಅಂಕಲರ್ ಅನ್ನತ್ತಿದ್ರು, ನೀವೇ ಹೊರಟಿರಿ, ನಾವೇನು ನಿಮ್ಮ ಮನೆ ಬಿಡಿಸಿದ್ದಿಲ್ಲ ಅಂತ ಹುಡುಗಾಟ ಮಾಡತ್ತಿದ್ರು. ಸೊ ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಬಾಯ್.
ಮಾಮಿ ನೈಕಿ ರೀ.
ಸಾಮಾನು ಏನು
ಹಾಂ,
ते ओढत्यात बसले खाली तसं.
<laughs>
हम्म, तू तर बाहेर आलीस.
ಆಂಟಿ ಹಸಿರು ಕುಂಕುಮ ಕೊಡೋತಾರ ನೋಡ್ರಿ. ಹ್ಞೂ, ಹಾಂ, ರೌದಿ, <laughs> ಬಾಯ್ ಬಾಯ್ ಬಾಯ್, ಏತೆ ಹೋದೆ <laughs> ಆಂಟಿ ಬಾಯ್ ಮಾಡಕತ್ತಾರಿ.
दोघी बी गाऊनवरच आहे बाई.
ಒಮ್ಮಿಂದ ಒಮ್ಮೆಲೆ ನೆಗಡಿ ಬಂದಂಗ ಐತೆ ನೋಡ್ರಿ ಫ್ರೆಂಡ್ಸ್, ಯಾಕನ.
का बाई रिक्षा थांबल्या?
ಓ ತಾಮ್ಲೆ, ಹಾ ಏತೆ ಹೋದೆ ಮಗ
रिक्षा थांबल्या, खूप वेळ झाला. हो हो, काय आवरायचं आवरून जा.
ಇಲ್ಲೇ <laughs> काय तर आहे कार्यक्रम खरंच.
तर असाच कार्यक्रम.
ಹಾ, ವಾ, ರಿಕ್ಷಾ ಮಂದೊಳಗೆ ಹೋಗ ಹೋಗಕತ್ತಿದ ಅಂತೇಳಿ ಹಂಗೆ ನೈಟಿ ಮ್ಯಾಗೆ ಹೊಂಟಿದ್ರಿ. ನಾ ಬಿ ಸದ್ಯಕ್ಕ ನಿಂತದ್ರಿ ರಿಕ್ಷಾ. ಚಹಾ ಕುಡ್ದು ಮಾಡಿ ಅರ್ಶಿಣ ಕುಂಕುಮ ಕೊಟ್ರೆ ಆಂಟಿ. ಸೊ ಇವಾಗ ಏನೈತಿ, ಆಚೆ ಕಡೆ ಮನೆಗೆ ಹೋಗೋದು ನೋಡ್ರಿ, ನೆಗಡಿ ಬಂದಂಗೆ ಆಗ್ಯದ.
ಹ್ಞೂ
ಹೇ ಪಿಲ್ಲು ಚಲಿಯೇ,
ಏ ನಿಂತ್ಕೊಂಡ್ರಿ ಇಲ್ಲಿ ಇಲ್ಲಿ ಹಿಡ್ಕೊಂಡು ಕೊಂಡು ಹ್ಞೂ ಹಿಡ್ಕೊಂಡು ಕೊಂಡ್ರು.
ನಾ ರಿಕ್ಷಾದಾಗ ಕುಂಡ್ರತ. ಹಾಂ, ಹ್ಞೂ, ನೀವು ಗಾಡಿ ಮ್ಯಾಗ ಬರ್ತೀರಿ?
ಹ್ಞೂ
ಹಾಂ ರೀ, ಡೇರೆ ಮ್ಯಾಗ ಇಟ್ಟಿದ್ ನೋಡ್ರಿ ಹೊರಗೆ ಅದ ಅರ್ವಿ. ಹಾಂ, ಒಯ್ತಿರಿ ಒಯ್ರಿ ಇವತ್ತು.
ಹ್ಞೂ ನೋಡಿ ಏ ಕೊಂಡ್ರು.
ಹಾಂ ಹಾಂ,
ಹ್ಞೂ ಹ್ಞೂ ಏ
ಏ ಇಲ್ಲಿ ಎಲ್ಲಿ ಜಾಗ ಅದ ಇಬ್ರಿಗ, ಒಬ್ಬೇಕಿ ಕುಂಡಿರ್ತೀನಿ ಇಲ್ಲಿ.
ಬರ್ರಿ.
ಬಾಯ್ ಬಾಯ್ ರೀ ಆಂಟಿ. ಅವ್ರ ಪಪ್ಪ ಕೂಡ ಬರ್ತಾನ್ರಿ. ಹೊರಟಿದ್ದೇವೆ ನೋಡ್ರಿ ಹೊಸ ಮನೆ ಕಡೆ ನಾವೀಗ. ಏಕ್ತಾ ಗಣಪತಿ ವಿಘ್ನ ನಿವಾರಕ ವಿಘ್ನೇಶ್ವರ. ಎಲ್ಲ ಸಾಮಾನು ಅರ್ಧಂಬರ್ಧ ಇದ್ರಾಗೆ ಅದಾವ್ರಿ ರಿಕ್ಷಾದೊಳಗ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ನಮ್ಮ ಹೊಸ ಮನೆಯೊಳಗೆ ನಮ್ಮ ಹೊಸ ಜೀವನ ಶುರುವಾಯ್ತು ನೋಡ್ರಿ ಫ್ರೆಂಡ್ಸ. ಇಷ್ಟು ದಿನ ಹೋಗೋದು ಬರೋದು, ಒಂದಿನ ಇಲ್ಲಿ ಇರೋದು, ಅಲ್ಲಿ ಅಡ್ಗೆ ಮಾಡೋದು ಉಣ್ಣೋದು, ಈ ಥರ ಎಲ್ಲ ಇತ್ತು ನಮ್ಮ ಲೈಫ್. ಬಟ್ ಇವತ್ತಿಲಿಂದ ನಮ್ಮ ಇಡೀ ಜೀವನ ಈ ಮನೆಯೊಳಗೆ ಶುರುವಾಯ್ತು ನೋಡ್ರಿ ಫ್ರೆಂಡ್ಸ. ನಿನ್ನೆ ಬಂದೀವ್ರಿ, ಸ್ವಲ್ಪ ಸುಸ್ತದೆಲ್ಲ ಆಗಿತ್ತು, ಹಂಗಾಗಿ ಯಾಕೋ ಅಲ್ಲಿಂದ ಬರೋಕೆ ಸ್ವಲ್ಪ ಅಳಾದಂಗೂ ಕೂಡ ಅನ್ಸಕತ್ತಿತ್ತು ನೋಡ್ರಿ. ಹಾಗೆ ಅಲ್ಲ ಮನುಷ್ಯರ ಜೀವನ ಅಂದ್ರೆ ಯಾವುದೋ ವಸ್ತು ಇರಲಿ, ಮನೆ ಇರಲಿ, ಮನುಷ್ಯರು ಇರಲಿ, ಯಾವುದೇ ಇರಲ್ಲಕ್ಕ, ಸ್ವಲ್ಪ ಹಚ್ಕೊಂಡಿವಪ್ಪ ಅಂದ್ರೆ ಅದರಿಂದ ನಾವು ದೂರ ಆಗ್ತೀವಿ, ನಮ್ಮಿಂದ ಅದು ದೂರ ಆಗುತ್ತಂದ್ರೆ ಸ್ವಲ್ಪ ಬೇಜಾರು ಇದ್ದೇ ಇರ್ತೈತಿ. ಸೊ ಹಾಗೆ ಬಂದು ಸ್ವಲ್ಪ ಹೊರ್ಗಿಂದ ಯಜಮಾನ್ರು ಬರತ್ನ್ಯಾಗ ನೂಡಲ್ಸು ಮಂಚೂರಿಯ ತಂದಿದ್ರು ಒಂದಿನ, ಹಂಗಂತೇಳಿ ಅದೆಲ್ಲ ತಿಂದು ಹಂಗೆ ಎಡಿಟ್ ಒಂದು ವಿಡಿಯೋ ಎಡಿಟ್ ಮಾಡಿ ಹೊಸ ಮನೆಯೊಳಗೆ ನಿನ್ನೆನೆ ನನ್ನ ಕೆಲಸ ಚಾಲು ಆಗೈತ್ರಿ. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಹಾಗೆ ಮಕ್ಕೊಂಡ್ವಿ. ಸೊ ಬೆಳಗ್ಗೆ ಎದ್ದಿದ್ದೀವಿ, ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಒರೆಸ್ಕೊಂಡು ಯಜಮಾನ್ರು ಗ್ಯಾಸ್ ಜೋಡಿಸಿದ್ರಿ. ನಾನು ಫ್ರೆಶ್ ಆಗೀನಿ ಮತ್ತು ಮುಖಕ್ಕೆಲ್ಲ ತೊಗೊಂಡು ಬ್ರಷ್ ಮಾಡಿ ಸೊ ಜಕ್ಕು ಜಳಕ ಮಾಡಕ್ಕೆ ನೀರು ಇಟ್ಟಿವ್ರಿ. ಸೊ ಇವಾಗ ಶುರುವಾಯ್ತು ನಮ್ಮ ದಿನಚರಿ, ನಮ್ಮ ಹೊಸ ಮನೆಯೊಳಗೆ ಹೊಸ ಲೈಫ್. ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಮಾಡಿರಿ, ನಿಮ್ಮ ಹೊಸ ಮನೆಯೊಳಗೆ ನಿಮ್ಮ ಜೀವನ ಇನ್ನೂ ಒಳ್ಳೆ ರೀತಿಯಾಗಿ ಸಾಗಲಿ, ಎಲ್ಲ ಆರಾಮಿರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ತದೆ, ಚಲೋ ಆಗ್ತದೆ ನಿಮಗೆ, ನಿಮ್ಮ ಮನೆ ಮಸ್ತ್ ಆಗೈತಿ, ಪೂಜೆ ಪುನಸ್ಕಾರ ಎಲ್ಲ ಭಾಳ ಪದ್ಧತಿ ಸಿರಿ ಎಲ್ಲ ಮಾಡಿರಿ, ಚಲೋ ಆಗ್ತದೆ ಅಂತೇಳಿ ಎಲ್ಲರಿಗೂ thank you so much ರೀ. ಯಾರೆಲ್ಲ ಒಳ್ಳೊಳ್ಳೆ ಬ್ಲೆಸ್ಸಿಂಗ್ಸ್ ಕೊಟ್ಟಿರಿ ಎಲ್ಲರಿಗೂ ಕೂಡ thank you ಅಂತ ಹೇಳ್ತೀನಿ. ಹಿರಿಯರು ಎಲ್ಲರೂ ಆಶೀರ್ವಾದ ಮಾಡಿರಿ, ನಮ್ಗೆ ಹರಸ್ರಿ ಹಾರೈಸ್ರಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ ಈ ಒಂದು ನನ್ನ ಒಂದು ಹೊಸ ಫಾಲೋವರ್ಸ್ ಏನದಿರಿ ಅವ್ರಿಗೆ ಅಷ್ಟೊಂದೇನು ಗೊತ್ತಿಲ್ಲ ನನ್ನ ಬಗ್ಗೆ, ನಮ್ಮ ಒಂದು ಜೀವನದ ಬಗ್ಗೆ. ನನ್ನ ಒಂದು ಕೆಲವು ನನ್ನ ಯೂಟ್ಯೂಬ್ ಫ್ಯಾಮಿಲೀಸ್ ಏನದಾರ ಸಿಸ್ಟರ್ಸ್ ಬ್ರದರ್ಸ್, ನನ್ನ ಹಳೆ ಮನೆಯೊಳಗೆ ಇವಾಗ ಏನು ನಮ್ಮ ಹೊಸ ಮನೆ ಐತೆ ನೋಡ್ರಿ, ಈ ಒಂದು ಹೊಸ ಮನೆ ಜಾಗದೊಳಗೆ ನಮ್ಮ ಹಳೆ ಮನೆ ಇತ್ತು ಮೊದಲ. ಅಲ್ಲಿಂದ ನಮ್ಮ ಜೀವನ ಯೂಟ್ಯೂಬ್ ಜೀವನ ಶುರುವಾಗಿದ್ದು. ಆಮೇಲೆ ಮನೆ ಕಟ್ಟಕ್ಕೆ ವಿಚಾರ ಬಂತು, ಅದಾದ್ಮ್ಯಾಗ ಮತ್ತು ಮನೆ ಬಿಟ್ವಿ, ಆ ಮನೆಗೆ ಹೋದ್ವಿ, ಅಲ್ಲಿನ ಆ ವಾತಾವರಣಕ್ಕೆ ಹೊಂದ್ಕೊಂಡ್ವಿ, ಅಲ್ಲಿ ಜೀವನವನ್ನು ಕೂಡ ನೋಡಿದ್ರಿ, ಅಲ್ಲಿ ಲೈಫ್ ಸ್ಟೈಲ ಹೆಂಗಿತ್ತಂತ ಕೇಸಿ ನೋಡಿದ್ರಿ. ಸೊ ಅದಾದ್ಮ್ಯಾಗ ನಮ್ಮ ಕನಸಿನ ಮನೆಯೂ ಕೂಡ ಕಂಪ್ಲೀಟ್ ಆಯಿತು, ಎಲ್ಲ ಓಪ್ನಿಂಗ್ ಸೆರೆಮನಿ ಕೂಡ ಆಯಿತು. ಇವಾಗ ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದ್ವಿ. ಈ ಯೂಟ್ಯೂಬ್ ಜರ್ನಿ ಒಳಗೆ ಎಲ್ಲಿಂದ ಎಲ್ಲಿಗೆ ಬಂದ್ವಿಯಪ್ಪ, ಹೆಂಗಿದ್ದವ್ರು ಹೆಂಗೆ ಆದ್ವಿ ಅಂತೇಳಿ ತುಂಬಾ ಜನ ನೋಡಿ ಅರ್ಥ ಮಾಡ್ಕೊಂಡಿದ್ದೀರಿ. ಸೊ ಎಲ್ಲರಿಗೂ ಕೂಡ thank you ರೀ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಞೂ ಮೇಡಮ್ ಅವ್ರು ನೋಡ್ರಿ ಈಗ ಅದ್ದಾರ, ಹೆಂಗೆ ಅನ್ಸಿತು
हाँ.
ನಮ್ಮ ಹುಡುಗಂತರೂ ನಮ್ಮ ಜೊತೆ ಮಕ್ಕೋ ಅಂದ್ರೆ ನಾ ಯಾಕತ್ತಾಳ್ರಿ, ಆಕಿ ಸೆಪ್ರೇಟ್ ಎಲ್ಲನೂ ಬೇಕತ್ರಿ ಇನ್ಮ್ಯಾಲೆ ಅಂತ. ಆಕಿಗೆ ಒಂದು ಕಾಟ್ ತಂದು ಕೊಡೋದೈತಿ, ಸೊ ತೊಗೊಂಬಂದು ಕೊಡ್ಬೇಕ್ರಿ. ಇನ್ನೂ ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗ್ತದ, ಮೊದಲೆಲ್ಲ ಸಾಮಾನುಗಳು ಜೋಡಿಸ್ಕೊತೀವಿ, ಜೋಡಿಸ್ಕೊಂಡು ಹಾಗೆ ಹೆಂಗೆ ಹೆಂಗೆ ಬೇಕಲ್ಲ ಹಂಗಂಗೆ ಕೈಯಾಗ ರೊಕ್ಕ ಇದ್ದಾಗ ಒಂದೊಂದು ಒಂದೊಂದು ತೊಗೊಂಬಂದು ಇಟ್ಕೊಳೋದು ನೋಡ್ರಿ. ಇವಾಗ ಬ್ರಷ್ ಮಾಡೋರು ಇಬ್ರು
कुठं ब्रश नाही आहे त्याच्यात.
ಅಲ್ಲೇ ಐತೆ ನೋಡು, ಇದ್ರಾಗ ಬಾತ್ರೂಮ್ದಾಗ ಇನ್ನೇ ತೆಗ್ದಿಟ್ಟಿ ನೋಡು. ಸೊ ನಾನಂತೂ ಇಡ್ಲಿ ಪುಡಿನ ಬ್ರಷ್ ಮಾಡೋದ್ರಿ ಫ್ರೆಂಡ್ಸ್. ನನಗಿದು ಕೊಲ್ಗೇಟು ಯಾಕೋ ಬಿಟ್ಬಿಟ್ಟಿನಿ, ಸುಮಾರು ಒಂದು ವರ್ಷ ಹಾಕ್ಬಂತ್ರಿ. ಬ್ರೇ ಕೊಲ್ಗೇಟ್ಲಿಂದ ಬ್ರಷ್ ಯಾರಾದರೂ ಬ್ರಷ್ ಮಾಡ್ತಾರಂದ್ರೆ ಒಂಥರ ಸ್ಮೆಲ್ ಬಂದು ಉಲ್ಟಿ ಬಂದಂಗೆ ಅಂತ ಅನಿಸ್ತೈತಿ. ಸೊ ಹಾಗಾಗಿ ಇರಲಿ, ಈ ಒಂದು ಲೈಫನ್ನು ಕೂಡ ನಾವು ಖುಷಿಯಾಗಿ ಆನಂದದಿಂದ ಸ್ವೀಕಾರ ಮಾಡಾಕತ್ತೀವಿ. ಯಾಕಂದ್ರೆ ಇದು ನಮ್ಮ ಕನಸಿನ ಮನೆ, ನಾವು ಅಂದ್ಕೊಂಡಂಥ ಜೀವನ, ನಾವು ಬಯಸಿದಂಥ ಭಾಗ್ಯ ಅಂತ ಹೇಳ್ಬೋದು. ಬಯಸಿದ ಭಾಗ್ಯ ನಮ್ಗೆ ದೊರಕಿತಂದ್ರೆ ಯಾಕೆ ಖುಷಿ ಆಗಲ್ಲ ಹೇಳ್ರಿ ಎಲ್ಲರಿಗೂ. ಸೊ ನಾ ಒಂದೇ ಹೇಳ್ತೀನಿ, ಒಂದೇ ವಿಶ್ ಮಾಡ್ತೀನಿ, ಎಲ್ಲರಿಗೂ ಕೂಡ ಮನೆ ಅನ್ನೋದು ಇರಬೇಕು ನೋಡ್ರಿ. ಯಾರಿಗೆಲ್ಲ ಮನೆ ಇಲ್ಲ ಎಲ್ಲರಿಗೂ ದೇವರು ಮನೆಯನ್ನು ಮಾಡ್ಕೊಳುವಂಥ ಅವಕಾಶವನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಇಲ್ಲಿ ಎದುರುಗಡೆ ಇಷ್ಟೇ ವ್ಯೂ ನೋಡ್ರಿ ಫ್ರೆಂಡ್ಸ. ಆ ಕಡೆಗೆ ಸುತ್ತಮುತ್ತಕ್ಕೆಲ್ಲ ವಾತಾವರಣ ಕಾಣಿಸೋದು, ಬಟ್ ಇಲ್ಲಿ ಏನೈತೆ ನೋಡ್ರಿ, ಇಷ್ಟೇ ನೋಡ್ರಿ ಫ್ರೆಂಡ್ಸ ಇಲ್ಲಿ ಇರುವಂಥ ವ್ಯೂ ನಿಮ್ಗೆ. ಬೆಳಗ್ಗೆ ಎದ್ರೆ ಇದಿಷ್ಟು ವ್ಯೂ ಕಾಣಿಸ್ತೈತಿ. ಇಷ್ಟೇ ಇಷ್ಟು ಗ್ಯಾಲರಿ ಐತಿ. ಇಷ್ಟು ಗ್ಯಾಲರಿ ಒಳಗೆ ಹೊರಗಡೆ ಬಂದು ನಿಂತ್ಕೊಂಡಿವಪ್ಪ ಅಂತಂದ್ರೆ ನಮ್ಗೆ ಇಷ್ಟು ವಾತಾವರಣ ಹೊರಗೆ ಹೋಗೋದು ಬರೋದು ಕಾಣಿಸ್ತೈತಿ. ಸೊ ಈ ಕಡೆಗೆ ನೋಡಿದ್ರೆ ಗುಡಿ ಐತ್ರಿ ಫ್ರೆಂಡ್ಸ, ಕಿರೀಟೇಶ್ವರ ಗುಡಿ. ಬಾತ್ಕೋಳಿ ಅಲ್ಲಿನೂ ಇದ್ದು ಇಲ್ಲಿನೂ ಅದ ನೋಡ್ರಿ, ಇದು ನೋಡ್ಕೋಬೋದು ನಾವು. ನಮ್ಮ ಮಾವರೊಬ್ರು ರಿಕ್ಷಾ ತೊಗೊಂಡು ಬೆಳಗ್ಗೆ ರುಟೀನ್ ಶುರು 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 ಮಾಡ್ಯಾರ ನೋಡ್ರಿ. ಎಂಟು ಗಂಟೆ ಆಗೋಗೈತಿ ಟೈಮ್ ಇವಾಗ. ಬೆಳಗ್ಗೆ ಬೆಳಗ್ಗೆ ರುಟೀನ್ ಶುರು ಮಾಡ್ಕೊಂಡಿದ್ದಾರೆ ಅವರು. ಅವ್ರವ್ರ ದಿನಚರಿಗೆ ಅವ್ರವರು ಮಾಡಲೇಬೇಕು ನೋಡ್ರಿ. ಈ ಕಡೆಗೆ ಬಂದ್ರೆ ಈಗ ಮಳೆ ಅಲ್ರಿ, ಹಂಗಂತ ಈ ಕಡೆ ಯಾವುದೋ ಒಂದು ಬೆಳ್ಳ ಹಬ್ಬ ಐತಿ. ಸೊ ಇಷ್ಟ ಐತಿ ನೋಡ್ರಿ ಬೆಳಗ್ಗೆ. ಇವಾಗ ಮಳೆ ಅಂತೂ ಜೋರು ಐತ್ರಿ. ಇಲ್ಲಿ ಮಳೆ ರಾತ್ರಿ ಎಲ್ಲ ಬಂದೈತಿ, ಗೊತ್ತಾಗಿಲ್ರಿ ಫ್ರೆಂಡ್ಸ. ಮೊನ್ನೆಯಿಂದ ಶುರು ಆಗೈತಿ ಮಳೆ. ಸೊ ಮೊನ್ನೆ ಅಲ್ಲೇ ಇದ್ವಿ, ನಿನ್ನೆನೂ ಚಂತನ ಅಲ್ಲೇ ಇದ್ವಿ. ಮಳೆ ಎಲ್ಲ ರೀತಿಯಿಂದನೂ ನೋಡ್ತಿದ್ವಿ, ಅಲ್ಲಿದ್ದಲ್ಲೇ ಅಲ್ರಿ ಎಲ್ಲನೂ. ಸೊ ಇವಾಗ ಏನೈತಿ, ಇಲ್ಲಿ ಬಂದು ನಿಂತ್ಕೊಂಡ್ರಷ್ಟೇ ಮಳೆ ಬರ್ತೋ ಇಲ್ಲೋ, ಬಿಸಿಲ ಗಾಳಿ ಏನೈತಿ ಏನಿಲ್ಲ ಅಂತ ಗೊತ್ತಾಗೋದು. ಗ್ಯಾಲ್ರಿ ಮುಚ್ಚಿಬಿಟ್ವಿ ಅಂದ್ರೆ ಒಳಗಿಂದ ಒಳಗೆ ನೋಡ್ರಿ ಫ್ರೆಂಡ್ಸ, ಏನೂ ಗೊತ್ತಾಗಂಗಿಲ್ಲ. ಎಷ್ಟು ಖುಷಿ ಆಗೈತೆ ನೋಡ್ರಿ ಪ್ರಾಣಿ ಪಕ್ಷಿಗಳಿಗೆ, ಸಾರಿ ಪಕ್ಷಿಗಳಿಗೆ. ಆ ಕಡೆ ಗ್ಯಾಲ್ರಿ ಅದ ನೋಡ್ರಿ, ಅಲ್ಲಿ ಒಬ್ರಿಗೊಬ್ರು ಹಿಂಗೆ ಗ್ಯಾಲ್ರಿ ಬಂದು ಕೂತ್ರೇ ಮಾತಾಡ್ಬೋದು ನೋಡ್ರಿ. ಸೊ ಇದು ಏನೈತಿ ನಮ್ಮ ಮೈದ್ನ ಇರ್ತಾರ್ರಿ, ನಮ್ಮ ಮಾವಾರ್ದೇ ಇದನ್ನು ಕೂಡ. ಇಲ್ಲೊಂದು ಪಕ್ಷಿ ಅದ. ಸೊ ಕರಿಬೇವು ನೋಡ್ರಿ, ಪಾಟ್ನಾಗ ಹಾಕ್ಲಿಲ್ರಿ, ಅದು ಪಾಟ್ ಸ್ವಲ್ಪ ಬಿಸಿಲಿಗೆ ಒಣಗಿ ಮಣ್ಣ ಐತಲ್ಲ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಒಂದು ಕಡೆ ಹಾಕಿ ಸೊ ಸ್ವಲ್ಪ ಪಾಟ್ನಾಗ ತುಂಬಿ ಹಚ್ಬೇಕಂತ ಅನ್ಕೊಂಡಿನಿ ರೀ ಕರಿಬೇವಿನ ಗಿಡ. ಅದಕ್ಕಂತೇಳಿ ಹಿಂಗೆ ಬಟ್ಲಾಗ ತುಂಬಿಟ್ಟಿನಿ ಹಿಂಗೆ ನೀರು ಹಾಕಿ. ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ. ಯಜಮಾನ್ರಿಗೆ ನೀರು ಕಾಸು ಕೊಟ್ಟೀನಿ ರೀ ಫ್ರೆಂಡ್ಸ, ಅವ್ರಿಗೆ ಮೈ ತೊಗೊಂಡೋಗಿ ಹೋಗ್ಯಾರ್ರಿ. ಸೊ ಮತ್ತು ನೀರು ಇಟ್ಟೀನಿ ರೀ ಗುಂಡ್ಗಿ ಮೇಲೆ. ನನಗೂ ಜಳಕ ಮಾಡೋಕೆ ಮತ್ತು ಹುಡುಗರಿಗೆ ಮಾಡೋಕೆ ಬರ್ತಾವೆ. ಮೊದಲು ಜಳಕ ಮಾಡ್ಕೊಂಡೆ ಅಂದ್ರೆ ಫ್ರೆಶ್ ಅಂತ ಅನಿಸ್ತದ್ರಿ ಫ್ರೆಂಡ್ಸ. ಅದಕ್ಕಂತೇಳಿ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಆಗಲೇ ಒರೆಸ್ಕೊಂಡೀನಿ ರೀ. ಎಲ್ಲ ಎಲ್ಲ ಹತ್ತಿ ಇಡ್ಬೇಕು ಮನೆ, ಯಾವಾಗ ಮಾಡ್ಕೊತೀನಿ ಏನನ್ನಂಗೆ ಅನಿಸ್ತದ್ರಿ. ಒಮ್ಮೆ ಅನಿಸ್ತದ ಮಾ ನೀವು ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆತಂತ ಒಮ್ಮೆ ಅನಿಸ್ತದ. ಇನ್ನೊಮ್ಮೆ ಏನು ಅನಿಸ್ತದ, ಮೊದಲು ಸ್ವಲ್ಪ ಸ್ವಲ್ಪ ಗ್ಯಾ ಅಡ್ಗೆ ಮನೇದು ಹಚ್ಕೊಂಡು ಆಮೇಲೆ ಉಳ್ದು ಎಲ್ಲ ಮಾಡ್ಕೊತ ಕುಂತ್ರಾಯ್ತು, ಮತ್ತು ನನಗೂ ಸೊಗಸಿಲ್ಲದಂಗೆ ಆಗ್ತದೆ ರೀ ಅದಕ್ಕಂತೇಳಿ. ಸೊ ಇವಾಗ ಏನೈತಿ ನೀರು ಕಾಯಿಲ್ರಿ.
ಅಲ್ಲಿಗೆ ಹೋಗಿ ಒಂದು ಮರುದಿನ ನೋಡ್ರಿ, ನಾವು ಸೂರ್ಯೋದಯ ಬ್ಯಾಂಕಿನೊಳಗೆ ಏನು ಲೋನ್ ತೊಗೊಂಡಿದ್ವಲ್ಲ, ಮತ್ತು ಆ ಲೋನನ್ನು ತುಂಬ್ಕೊಂಡು ಹೋಗೋಕೆ ಬಂದಿದ್ರು ನೋಡ್ರಿ ಫ್ರೆಂಡ್ಸ. ಫೋನ್ ಮಾಡಿದರು. ಲಾಸ್ಟ್ ಟೈಮ್ ಆ ಮನೆಯೊಳಗಿದ್ದಾಗ ಬಂದಿದ್ದರು, ಬಟ್ ಇವಾಗ ಫೋನ್ ಮಾಡಿದ್ರು ನೋಡ್ರಿ. ಒಂದು ಸ್ವಲ್ಪ ಕಾಗದ ಪತ್ರ ಸಿಗಲಾಗಿದ್ದು. ಸೊ ನಿಖಿತಾನು ಇದ್ಲು ನೋಡ್ರಿ ಫ್ರೆಂಡ್ಸ. ಇನ್ನೂ ಅವಾಗ ಸ್ಥಾನಮಾನದು ಏನೂ ಕೂಡ ಹಚ್ಚಿರಲಿಲ್ಲ.
ಸೊ ಇಲ್ಲಿ ನೋಡ್ರಿ ಚಾ ಮಾಡೀನಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಬ್ರೆಡ್ ಇದು ನೋಡ್ರಿ, ಚಾ ಮತ್ತು ಬ್ರೆಡ್ ಹುಡುಗರು ತಿನ್ನಾಕತ್ತಾರ. ಇವನು ಕೂತಾನ್ರಿ. ಇವನಿಗೆ ಮೊಬೈಲ್ ಅವ್ರ ಪಪ್ಪಾಗ ಎಷ್ಟು ಹೇಳ್ತೀನಿ ಇದ್ರ ಸಂಬಂಧ ಜಗಳನೇ ಆತಾವ ನಮ್ಮ ಮನ್ಯಾಗ. ಅವನಿಗೆ ಮೊಬೈಲ್ ಕೊಡೋ ಸಂಬಂಧ ಕೊಟ್ಟು ಇವನಿಗೆ ಕೂತು ಬಿಡ್ತಾರ್ರಿ ಅವರು. ಇದಾರೆ ಹುಚ್ಚ ಹುಡುಗ ಮಾಡ್ದಂಗೆ ಮಾಡ್ತಾನೆ ನಮ್ಮ ಮೊಬೈಲ್ ಕೊಟ್ಟಿಲ್ಲ ಅಂದ್ರೆ. ಅವ್ರದ್ದಾಗೈತ್ರಿ ಈಗ ಚಾ. ಸೊ ನಾವು ಮಸ್ತಿಗೆ ಚಾ ಮತ್ತು ಬ್ರೆಡ್ ತಿನ್ನೋಣ ಅಂತ ಬರ್ರಿ. ಜಳಕ ಅದೆಲ್ಲನ ಆಯ್ತು ನೋಡ್ರಿ ಫ್ರೆಂಡ್ಸ. ಹಂಗೆ ಯಜಮಾನ್ರು ಆ ಕಡೆ ಬಾಡ್ಗೆ ಇದ್ ಮನೆ ಕಡೆ ಹೋಗಿ ಬಂದ್ರೆ ಅದು ಯಾವಾಗಲೂ ನಿನ್ನೆಲ್ಲ ಸ್ವಲ್ಪ ಸಾಮಾನು ತೊಗೊಂಡು ತಳ ಬರೋ ಹೊತ್ನ್ಯಾಗ ಹಂಗೆ ಚಾವಿ ಹಾಕ್ಲಾರ್ದ ಬರ್ರಿ ಅಂತೇಳಿ ಯಜಮಾನ್ರಿಗೆ ರೂಢಿ ಅಲ್ರಿ ಅದು. ಯಾವಾಗಲೂ ಹಿಂಗೆ ನಾವು ಒಳಗೆ ಹೊರಗೆ ಹೋಗ್ಬೇಕು ಮಾಡಬೇಕು ಈ ಮನೆಗೆ ಬರ್ಬೇಕಂದ್ರೆ ಕೀಲಿ ಹಾಕಿ ಬರ್ತಿದ್ವಿ. ಅದೇ ರೂಢಿ ಬಿದ್ದು ಬಿಟ್ಟೈತಿ, ಹಂಗೆ ಕೀಲಿ ಹಾಕೊಂಡು ಬಂದಿದ್ರು. ಮತ್ತೆ ಹೋಗಿ ಕೀಲಿ ಕೊಟ್ಟು ಇನ್ನೊಂದು ಸ್ವಲ್ಪ ಸಾಮಾನು ಅರಿಬಿದೆಲ್ಲ ಇದ್ದವು ರೀ. ಮತ್ತು ಅವ್ನು ತೊಗೊಂಡು ಬಂದರು. ಬರ್ತಾ ಬರ್ತಾ ನಾಷ್ಟ ತೊಗೊಂಡು ಬಂದಾರ. ಎಲ್ಲರದು ಜಳಕ ಆಗೈತ್ರಿ. ಮತ್ತು ದೇವ್ರ ಪೂಜೆ ಮಾಡ್ಬೇಕು ಅನ್ಕೊಂಡೆ ಮೊದಲೆಲ್ಲ. ಮತ್ತೆ ಎರಡು ಎರಡು ಸರಿ ಸ್ವಚ್ಛ ಕಸ ಹುಡ್ಗಿದೇನ್ರಿ. ಪಾರ್ಕಿಂಗ್ ಎಲ್ಲ ಹೊಲ್ಸೈತಿ, ಮಳೆ ಒಂದು ಬರತೈತಿ. ಹಾಗಾಗಿ ಭಾಳ ಮನ್ಯಾಗ ಧೂಳು ಧೂಳು ಹೋಗೋದು ಬರೋದು ಎರಡು ಮೂರು ಸರಿ ಹುಡುಗರು ಅಡ್ಡಾಡ್ತಾರಲ್ಲ, ಅದಕ್ಕಂತೇಳಿ ಧೂಳಾಗಿತ್ತು. ಮತ್ತು ಎರಡು ಸರಿ ಸ್ವಚ್ಛ ಹುಡುಕೊಂಡೆ. ಮೊದಲು ಮೇನ್ ಸ್ವಚ್ಛ ಕಸ ಹುಡ್ಕೊಂಡ್ರೆ ಪರ್ಶಿ ಒರ್ಸೊತ್ನಾಗ ಈಸಿ ಆಗತ್ತೆ ನೋಡ್ರಿ. ನಾವು ತಡ್ರ ಬಡ್ರ ಕಸ ಹುಡ್ಕೊಂಡೆ ಪರ್ಶಿ ಒರ್ಸಾಗ ಅದು ಸಣ್ಣ ಸಣ್ಣ ಡಸ್ಟ್ ಅದೆಲ್ಲ ಬಂತಂದ್ರೆ ಕಿರಿಕಿರಿ ಅನ್ಸುತ್ತೆ. ಅದಕ್ಕೆ ಸ್ವಚ್ಛ ಮೊದಲು ಕಸ ಹುಡ್ಕೊಂಡೆ ಮತ್ತೊಂದು ಸರಿ. ಅದಾದ್ಮ್ಯಾಗ ಮತ್ತೆ ಪರ್ಶಿ ಒರ್ಸ್ಕೊಂಡೇನಿ ರೀ. ಮತ್ತು ಆಮೇಲೆ ಏನು ಮಾಡಿದೆ, ಎಲ್ಲ ಸ್ವಚ್ಛ ಆದ್ಮ್ಯಾಗ ಒಂದು ಸ್ವಲ್ಪ ನೀರಿನೊಳಗೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಎಲ್ಲ ಕಡೆ ಒರೆಸ್ಕೊಂಡು ಹೊಸ್ಲಿ ಮುಂದಿನ ಎಲ್ಲ ಕಸ ಎಲ್ಲ ಹುಡ್ಗಿ ಮಾಡಿ ಎಲ್ಲ ಸ್ವಚ್ಛಗೆ ಒರ್ಸೀನಿ ರೀ. ಇಲ್ಲಿ ಗ್ಯಾಲ್ರಿನೂ ಒರೆಸ್ಕೊಂಡೆ. ಒರೆಸ್ಕೊಂಡು ಮೂಲೆಗೆಲ್ಲ ಮೂರ್ಯಾಗ ಅದು ಅರ್ಶಿನ ಪುಡಿ ಮತ್ತು ಸ ಉಪ್ಪು ನೀರು ಹಾಕ್ಬಿಟ್ಟೀನಿ ರೀ. ಅಂದ್ರೆ ಧೂಳದೆಲ್ಲ ಇರ್ತೈತೆ ನೋಡ್ರಿ. ಕೆಲವರು ದಿನಾನು ಅರ್ಶಿನ ಪುಡಿ ಮತ್ತು ಉಪ್ಪು ನೀರಿನೊಳಗೆ ಹಾಕಿ ಪರ್ಶಿ ಒರೆಸ್ತಾರೆ. ಅದರಿಂದ ಲಕ್ಷ್ಮಿ ನೆಗೆಟಿವ್ ಎನರ್ಜಿ ಹೋಗಿ ಲಕ್ಷ್ಮಿ ಕಳೆ ಬರ್ತೈತಂತ್ರಿ. ಮತ್ತು ಮನೆಯೊಳಗೆ ಶಾಂತಿ ಮತ್ತು ಸಮಾಧಾನ ಇರ್ತೈತಿ. ಏನು ನೆಗೆಟಿವ್ ಇದ್ರೂ ಕೂಡ ಹೋಗ್ತದಂತ ಹೇಳ್ತಾರೆ. ಸೊ ಇವತ್ತೇ ನಾವು ಫಸ್ಟ್ ಇಲ್ಲಿ ಇವತ್ತಿಂದ ಜೀವನ ಶುರು ನೋಡ್ರಿ. ನಿನ್ನೆಲ್ಲ ಚಂತನ ಅಲ್ಲೇ ಆದ್ವಿ, ರಾತ್ರಿ ಇಲ್ಲಿ ಬಂದು ಸ್ಟೇ ಮಾಡಿದ್ವಿ. ಅದಕ್ಕೆ ಏನಿದ್ರು ನೆಗೆಟಿವ್ ಹೋಗಲಿ, ನಮ್ಮ ಜೀವನ ಇನ್ಮ್ಯಾಗ ಎಲ್ಲ ರೀತಿಯಿಂದ ನಾವು ಅನ್ಕೊಂಡು ಕೆಲಸ ಎಲ್ಲ ಪಾಸಿಟಿವ್ ಆಗಿ ಆಗಲಿ, ಲಕ್ಷ್ಮಿ ನಮ್ಮನೆಗೂ ನೆನೆಸ್ಲಿ ನೆಲೆಸ್ಲಿ. ನಮಗೂ ಎಲ್ಲ ಸಾಲ ಸುಲ ಅದಾವೆ, ಎಲ್ಲನೂ ಕೂಡ ನಾವು ಲಘು ಲಘು ಎಲ್ಲನೂ ಕೂಡ ಸಾಲ ಹರ್ಕೊಂಡಂಗೆ ಆಗಲಿ. ನಾವು ಎಲ್ಲ ಏನು ಕೈ ಹಾಕಿದ ಕೆಲಸ ಎಲ್ಲನೂ ಕೂಡ ಯಶಸ್ಸು ಸಿಗಲಿ ಅಂತೇಳಿ ಮೊದ್ಲು ಎಲ್ಲನೂ ಮನಸ್ಸಿನಾಗ ಪಾಸಿಟಿವ್ ವಿಚಾರ ಮಾಡ್ತಾ ಎಲ್ಲ ಕೂಡ ಪರ್ಶಿ ಒರೆಸ್ಕೊಂಡೇನಿ ರೀ. ಇವಾಗ ಅವ್ರು ಹೋಗಿ ಬರುವಾಗ ನಾಷ್ಟ ತೊಗೊಂಡು ಬಂದಿದ್ದಾರೆ ಯಜಮಾನ್ರು. ಸೊ ಇಡ್ಲಿ, ವಡಾ, ಸಾಂಬಾರ, ಚಟ್ನಿ ತೊಗೊಂಡು ಬಂದಾರ ರೀ. ರೊಟ್ಟಿ ಯಾಕೆ ಹಂಗೆ ಹಾಕಿರಿ? ಸೀದಾ ಇಡ್ರಿ ಅದನ್ನು, ಹಂಗೆ ಇಡಬಾರ್ದು. ಹಂಗೇಕ್ರಿ?
ಸೊ ಬರ್ರಿ ಫ್ರೆಂಡ್ಸ, ಈಗ ನಾವು ನಾಷ್ಟ ಮಾಡೋಣ. ಚಾ ಅಂತೂ ಮಸ್ತಾಗಿ ಖಡಕ್ಕಾಗಿ ಕುದ್ದೈತ್ರಿ ಫ್ರೆಂಡ್ಸ. ಬರ್ರಿ ಚಹಾ ಕುಡಿಯೋಣ ಅಂತ. ಸೊ ಈ ಕಿಟಕಿ ಬಲ್ಯಾಕ ಚಹಾ ಕುದಿತಿರ್ತೈತಿ, ಚಹಾ ಕುದಿಯಕತ್ತೈತ್ರಿ. ಮಸ್ತ್ ಹೊರಗೆ ಮಳೆ ಬರತೈತಿ. ಈ ಥರ ವಾ ಹವಾ ಹೊಂಟೈತಿ ನೋಡ್ರಿ ಮ್ಯಾಗ ಚಹಾ ಕುದಿಯೋದು. ಸಖತ್ ಏನಂತಂದ್ರೆ ರೀ ಖುಷಿ ಅನ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಇದು ಮನೆ ಓಪ್ಲಿಂಗ್ನಾಗ ಹೊಸ ತೊಗೊಂಬಂದೀವಿ ರೀ. ಆಮೇಲೆ ಇದು ಕೂಡ ಅಷ್ಟೇ ಫ್ರೆಂಡ್ಸ, ಇದು ಹಾಲು ಉಕ್ಸಕ್ಕಂತ ಹೊಸ ತೊಗೊಂಡು ಬಂದೀವಿ. ಆ್ಯಕ್ಚುಲಿ ಇವತ್ತೇನು ಹಾಲು ಉಕ್ಕಿದ್ದವು ರೀ ಫ್ರೆಂಡ್ಸ, ಅದು ಚಲೋ ಅದು. ನಮ್ಮ ಸ್ನೇಹ ಅನ್ನತ್ತಿದ್ಲು, ಮಮ್ಮಿ ಇವತ್ತು ನಮ್ದು ಮತ್ತೆ ಮನೆ ಓಪ್ಲಿಂಗ್ ಆಯ್ತು ನೋಡು ಮಮ್ಮಿ ಅಂತೇಳಿ. ನಿಜವಾಗ್ಲೂ ರೀ ಓಪ್ಲಿಂಗ ಅನ್ಬೋದು, ಯಾಕಂದ್ರೆ ನಾವು ಇಲ್ಲೆಲ್ಲ ಈಗ ಇಲ್ಲೇ ಎಲ್ಲನೂ ಇರಕ್ಕೆ ಬಂದೀವಲ್ಲ, ಹಾಗಾಗಿ ಸೊ ಖುಷಿ ಆಯ್ತು ರೀ. ಥಂಡಿ ಅಂತೂ ಮಸ್ತ್ ಐತ್ರಿ. ಗ್ಯಾಲ್ರಾಗ ಕುಂತೀನಿ, ಬಿಸಿ ಬಿಸಿ ಚಾಯ್ ಕುಡಾಕತ್ತೀನಿ, ಸಖತ್ ಖುಷಿ ಅಂತ ಅನ್ಸಕತ್ತೈತ್ರಿ ಫ್ರೆಂಡ್ಸ. ನಾವೆಲ್ಲ ಬೈಲ್ನ್ಯಾಗ ಇಸ್ನ ಇದ್ದವ್ರಿ, ಮೊದ್ಲಾದ್ರೆ ಊರ ಕಡೆ ಎಲ್ಲ ಹಂಗೆ ಇದ್ದವ್ರಿ. ಈಗ ಒಂದು ಹತ್ತು ವರ್ಷ ನೋಡ್ರಿ ಒಳಗಿಂದ ಒಳಗೆ ಅಂತ ಅನಿಸ್ತಿತ್ತು. ಸೊ ಇವಾಗ ಏನೈತಿ, ಸಿಟ್ಯಾನ್ ಮಂದಿ ಹಳ್ಳ್ಯಾಗ ಹೊಂದ್ಕೊಳಕ ಕಷ್ಟನೂ ಆಗತ್ತೆ ರೀ, ಕೆಲವ್ರು ಹೊಂದ್ಕೋತಾರ. ಹಾಗೆ ಹಳ್ಳ್ಯಾನ ಮಂದಿ ಸಿಟ್ಯಾಗ ಹೊಂದ್ಕೊಳಕ್ಕೂ ಭಾಳ ಕಷ್ಟ. ಯಾಕಂದ್ರೆ ಅವ್ರವ್ರ ಲೈಫ ಒಳ್ಳೆ ರೀತಿಯಾಗಿ ಅವ್ರಿಗೆ ಇಷ್ಟ ಆದಂಗೆ ಅವ್ರ ತಕ್ಕಂಗೆ ಬದುಕಿರ್ತಾರೆ. ಬಟ್ ಇಲ್ಲೆಲ್ಲದಕ್ಕೂ ಹೊಂದ್ಕೋಬೇಕಂದ್ರೆ ಭಾಳ ಅಂದ್ರೆ ಭಾಳ ಜಡ ನೋಡ್ರಿ. ಮಳೆ ಅಂತೂ ಬಿಡವಲ್ತು ಫ್ರೆಂಡ್ಸ. ಇನ್ನು ಕಾಯಿಪಲ್ಲೆ ತೊಗೊಂಬರ್ಬೇಕು, ಏನು ಅಂದ್ರೆ ಏನೂ ತೊಗೊಂಡು ಬಂದಿದ್ದಿಲ್ಲ ರೀ ನಾವು, ಎಷ್ಟು ಪೂರ್ತಿ ಅಷ್ಟೇ ತೊಗೊಂಡು ಬಂದಿದ್ವಿ. ಹಾಗಾಗಿ ಕಾಳುಗಳು ಅದಾವು, ಅದು ಉಳ್ಳಾಗಡ್ಡಿ ಬೆಳ್ಳುಳ್ಳಿರ ಬೇಕು ರೀ, ಉಳ್ಳಾಗಡ್ಡಿರ ಬೆಳ್ಳುಳ್ಳಿರ ಎರಡರದಾಗ ಒಂದರ ಬೇಕು. ಸೊ ಓ ನೀವೇ ಒಯ್ದಿದ್ರಲ್ಲ, ಏ ದಮ್ ಕಾಲ್ ಮಾಡ್ತೀನಿ ದಮ್.
ಇಲ್ಲ नाही.
ಮನ್ಯಾಗ ಇಟ್ರ ಮೊಬೈಲ ಎಲ್ಲ ಕಡೆ ಹುಡ್ಕಾಡಕತ್ತಾರ್ರಿ. ಪಾರ್ಕಿಂಗ್ದಾಗ ಹೋಗಿ ನಿಂತಾರ. ಇವತ್ತು ಸೋಮವಾರ ಯಜಮಾನ್ರದ ಅಂಗಡಿ ಸುಟ್ಟಿ ನೋಡ್ರಿ, ಹಂಗಾಗಿ ನಮಗೆಲ್ಲಾನು ಅನುಕೂಲ ಐತ್ರಿ. ನಿನ್ನ ಮಕ್ಳು ಸಲ ಸುಟ್ಟಿ ಐತ್ರಿ ರವಿವಾರ, ಇವತ್ತು ಸೋಮವಾರ ಅವ್ರದ್ದು ಅಂಗಡಿ ರಜೆ, ಹಂಗಾಗಿ ನಮ್ಗೆ ಸ್ವಲ್ಪ ಆರಾಮಂತ ಅನಿಸಿತ್ರಿ. ಇಬ್ಬರದು ಸಾಲಿ ಮತ್ತು ಅವ್ರದ್ದು ಅಂಗಡಿ ಚಾಲು ಇತ್ತಂದ್ರೆ ನನಗೆ ಭಾಳ ಹೈರಾಣ ಆಕೈತಿ ನೋಡ್ರಿ ಫ್ರೆಂಡ್ಸ. ಚಹಾ ಭಾರಿ ಟೇಸ್ಟ್ ಕೊಡಕತ್ತೈತ್ರಿ ಈ ವಾತಾವರಣದಾಗ. ಈ ಥರ ಮಳೆಯೊಳಗೆ ಈ ಥರ ಬಿಸಿ ಬಿಸಿ ಚಾಯ್ ಚಹಾ ಕುಡಿದು ಸಿಗ್ತೀನಿ ನೋಡ್ರಿ ಫ್ರೆಂಡ್ಸ. ದೇವ್ರ ಮುಂದೆ ದೇವ್ರ ಪೂಜೆ ಮಾಡಿದೆ ನೋಡ್ರಿ, ದೇವ್ರ ಮುಂದೆ ತುಪ್ಪ ದೀಪ ಹಚ್ಚೀನಿ, ಹಿಂಗೆ ಕರು ಪ್ರಾರ್ಥನೆ ಕೂಡ ಮಾಡಿದೆ ನೋಡ್ರಿ. ಒಂಥರ ಖುಷಿ ರೀ, ಏನೋ ಉಲ್ಲಾಸ. ಪೂಜೆ ಹಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ಅಲ್ಲಿ ಮ್ಯಾಗ ಕಟ್ಬೇಕ್ರಿ ಮೂಲ್ಯಾಗ. ಸೊ ಅದನ್ನು ಮ್ಯಾಗ ಇನ್ನೂ ಮಳೆ ಅದು ಒರೆಸ್ಬೇಕ್ರಿ, ಅವಾಗ ಏನೈತಿ ಕಟ್ತೀವಿ ರೀ ನೋಡ್ರಿ. ವಾಸ್ತುಶಾಂತಿ ಆಗಿಂದ ಕಾಯಿ ರೀ ಫ್ರೆಂಡ್ಸ್ ಅದು.
ತುಪ್ಪು ದೀಪ ಎಷ್ಟು ಚಂದ ನಂದಾದಿಗೆ ಹತ್ತಿದ ನೋಡ್ರಿ. ಅಷ್ಟೇ ನಮ್ಮ ಮನೆ ದೀಪ ನಂದಾದಿಗೆ ಆಗಲಿ ಫ್ರೆಂಡ್ಸ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಹಳ ಖುಷಿ, ನೆಮ್ಮದಿ, ಸಮೃದ್ಧಿ, ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ನಮ್ಮ ಮನೆಯೊಳಗೆ ತುಂಬಿತು ತುಳುಕಲಿ ಅಂತೇಳಿ ಮನಸಾರೆ ಬೇಡ್ಕೊಂಡು ರಾಯರ ಒಂದು ಹಾಡ ಹಚ್ಚಿದ್ದೀನಿ ರೀ. ಭಾಳ ಖುಷಿ ರೀ, ಮನ್ಸಿಗೆ ನೆಮ್ಮದಿ ಅನ್ನಂಗೆ ಆಗೈತೆ ನೋಡ್ರಿ. ಮನಸ್ಸಿನೊಳಗೆ ಕಿರಿಕಿರಿ ಅನ್ನೋದಿತ್ತು ಮನೆಯೊಳಗೆ ಬಂದುಬಿಟ್ಟೆನ ಅಂದ್ರೆ ಅದು ಯಾವತ್ತೂ ಸಮಾಧಾನ ಅಂತ ಅನ್ಸಲ್ರಿ. ಸೊ ಭಾಳ ಸಮಾಧಾನ, ಭಾಳ ನೆಮ್ಮದಿ, ಇನ್ನೂ ಒಂಥರ ಮನಸ್ಸು ನಿರಾಳ ಅಂತ ಅನ್ಸಕತ್ತೈತ್ರಿ. ಸೊ ಫಸ್ಟ್ ಡೇನೇ ಈ ಥರ ಮನ್ಸಿಗೆ ಖುಷಿ ನೆಮ್ಮದಿ ಐತಂದ್ರೆ ಎಲ್ಲವೂ ಕೂಡ ಒಳ್ಳೆಯ ರೀತಿಯಿಂದನೇ ಹೋಗ್ತದೆ ಅನ್ನೋದು ನನ್ನ ಒಂದು ಭರವಸೆ ರೀ. ಎಲ್ಲಿ ತರಿಸ್ಬೇಕಾಗಿತ್ತು ಯಜಮಾನ್ರಿ ತಮ್ಮ ಅಂತ ಇದ್ದೆ, ಮಳೆ ಒಂದು ಹತ್ತೈತ್ರಿ, ಹಂಗಾಗಿ ಅನುಕೂಲ ಆಗಿಲ್ಲ ಅವರಿಗೆ. ಸೊ ಪೂಜೆ ಹೆಂಗಾಗೈತ್ರಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಊಟಕ್ಕೆ ನೋಡ್ರಿ ಫ್ರೆಂಡ್ಸ, ಹೆಸರು ಕಾಳು ಪಲ್ಯ ನೋಡ್ರಿ. ಇವು ಲಗುಟ ಒಂದೇ ಸಿಟ್ಟಿಗೆ ಕುದ್ದಾವ ನೋಡ್ರಿ ಹೆಸ್ರು ಕಾಳು. ಒಂದೊಂದು ಲಗುಟ್ ಕುದಿಯಲ್ರಿಪ್ಪ ಫ್ರೆಂಡ್ಸ್, ಬಟ್ ಒಂದೊಂದು ಕಾಳುಗಳು ಒಂದೊಂದು ಸರಿ ಲಗುಟ್ ಕುದ್ದು ಬಿಡ್ತಾವೆ. ಅದೇನು ಮಿಸ್ಟೇಕೋ ಹೆಂಗೋ ನನಗೂ ಅದ್ರ ಐಡಿಯಾ ಇಲ್ರಿ. ಹಂಗೆ ಇವತ್ತು ನೋಡ್ರಿ ಹಾಲು ಉಕ್ಕ್ಯಾವ, ಹಂಗೆ ಬಿಡ್ತೀನಿ. ಸೊ ಕೆಳಗಡೆ ಒಂದು ತಾಟ್ ಇಡೋ ರೂಢಿ ನನಗೆ ಯಾವಾಗಲೂ ಗ್ಯಾಸ್ ಕೆಳಗೆ ಇಟ್ಟಿದ್ದೆ. ಸೊ ಹಾಲು ಉಕ್ಕಿ ಅದ್ರಾಗ ಅದಾವ, ಅದನ್ನು ಕೂಡ ತಕ್ಕೋಬೇಕ್ರಿ. ಅನ್ನ ಮಾಡೀನಿ ರೀ, ಅನ್ನಕ್ಕೆ ಇಟ್ಟಿನೇ ಆಯ್ತು, ಇನ್ನೊಂದು ಚೂರು ಬಿಟ್ರೆ ಹಾಳತೈತಿ. ಹಂಗೆ ಪಲ್ಯನೂ ಕೂಡ ಆಗೈತಿ. ಯಜಮಾನ್ರು ಮೊಸರು ಕೂಡ ತೊಗೊಂಡು ಬಂದಾರ ನೋಡ್ರಿ. ಮೊಸರು, ಕಟ್ಟಿ ರೊಟ್ಟಿ ಮತ್ತು ಹೆಸ್ರು ಕಾಳು ಪಲ್ಯ, ಅನ್ನ. ಸೊ ಇವತ್ತಿಂದ ಊಟ ಮಧ್ಯಾಹ್ನದ ನೋಡ್ರಿ. ಬೆಳಗ್ಗೆ ಅಂತೂ ನಾಷ್ಟ ಹೊರಗಿಂದ ಆಗೈತಿ. ಸ್ವಲ್ಪ ಇದು ಹೈಟ್ ಆಗ್ತದ್ರಿ. ಸ್ನೇಪಿಲು, ಸ್ನೇಹ ನೀವಿದ್ರಿ?
ಹ್ಮ್ ನಾ ಅದು ಬಟನ್ ಚಾಲು ಇಡ್ರಿ, ಅದು ಆಗಿಲ್ಲ ಇನ್ನ.
ಆಗ್ಯದ ಬರ್ರಿ, ನಿಂದೇ ವೇಟ್ ಮಾಡತ್ತಿದ್ದಿ.
ನಡ್ ನಡ್ ಬಾ, ಹೊಸ ನಡಿ ಬಾ.
ಉಣಮಿ ನಡ್ರಿ.
ಮೊಸರು ತಂದಿನಿ, ಎಲ್ಲ ತಂದಿನಿ ಬಾ.
ಹಾಂ, ಅದೇ ಹೇಳತ್ತಿದ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಇಲ್ಲೊಂಚೂರು ಹಚ್ಚೀವಿ ಅಂದ್ರೆ ಈಗ ಸ್ಥಳ ಕಾಲಾಗೆಲ್ಲ ಸಾಮಾನು ಭಾಳ ಆಗ್ಯಾವ ಅಂತೇಳಿ ಇಟ್ಟಿನಿ. ಅದಕ್ಕಿನ್ನ ಎಲ್ಲ ಸೆಟಪ್ ಮಾಡೋದೈತ್ರಿ. ಮ್ಯಾಕ್ ಕಿಚನ್ದು ಅವು ಡಬ್ಬಿಗಳೆಲ್ಲ ಅದಾವ ನೋಡ್ರಿ, ಅದ್ರ ಸ್ವಲ್ಪ ಬಾಂಡೆಗಳು ಇದಾವೆ ಫ್ರೆಂಡ್ಸ. ಒಂದೆರಡರೊಳಗೆ ಕುರುಡಿಗೆ ಹಪ್ಪಳ ಅದಾವ, ಅದಂತರೂ ಯೂಸ್ ಆಗಂಗಿಲ್ಲ ರೀ, ಮ್ಯಾಗ ಇಟ್ಬಿಟ್ಟಿನಿ. ಇವು ಕೂಡ ಯೂಸ್ ಆಗಂಗಿಲ್ಲ, ಅವು ಮ್ಯಾಗ ಇಟ್ಟೀನಿ ರೀ. ಏನೇನು ಬೇಕಾದ ಎಲ್ಲ ತಳಗ ಇಟ್ಕೊಂಡಾಕತ್ತೀನಿ ಫ್ರೆಂಡ್ಸ. ಈಗ ನೋಡ್ರಿ, ಇವು ಸ್ವಲ್ಪ ಧೂಳು ಧೂಳಾಗಿದ್ದ ಭಾಂಡೆಗಳು ಇಲ್ಲಿ ಇಟ್ಟೀನಿ. ಚಾದ ಬಾಂಡೆ ಇಲ್ಲಿ ಐತಿ, ಕುಕ್ಕರಿನಾಗ ಬೇಳೆ ಕುದಿಸಿದ್ದು ಇಲ್ಲಿ ಇಟ್ಟೀನಿ. ಇದು ಆರ್ತಿ ರೀ. ಸೊ ಇದನ್ನು ಕೂಡ ತಿಕ್ಬೇಕಾ. ಇನ್ನೂ ಫುಲ್ ಸೆಟಪ್ ಆಗಿಲ್ಲ ನಮ್ಮ ಕಿಚನ್ದು. ಸೊ ಹಂಗೆ ಸಿಂಪಲ್ಲಾಗಿ ಕಾಲಂದು ಅಷ್ಟು ಮೊದಲು ಹೋಗ್ಲಿ ಅಂತೇಳಿ ತೆಗೆದಿಟ್ಟೀನಿ ರೀ. ಇವು ಇನ್ನೂ ಎಷ್ಟಕ್ಕೊಂದು ಸ್ವಲ್ಪ ಅಂಥ ಇಂಥ ಬಾಂಡೆ ಅದಾವ ನೋಡ್ರಿ. ಏನು ಬೇಕಾದ್ರೂ ನಮ್ಗೆ ಒಕ್ಕಟಕ್ಕೆ ಒಲ್ಲೆ ಅನ್ಸತ್ತೆ ರೀ. ಯಾವುದಾದ್ರೆ ಈ ಬರ್ತು ಬಿಡು ಅಂತ ಇಡ್ತೀವಿ, ಅದು ಯೂಸೂ ಆಗಂಗಿಲ್ಲ. ಮತ್ತು ಇಡಕ್ಕೂ ಜಾಗ ಎಲ್ಲ ಕಡೆ ಹತ್ತೈತಿ ಅದಾಗಂತ ಅನ್ಸತಿ. ಅಷ್ಟೇ ರೂಮ್ದಾಗ ಅಷ್ಟೆಲ್ಲ ಮನೆಯದ್ರ ಸೆಟಪ್ ಮಾಡಿದ್ವಿ. ಇವಾಗ ಇಷ್ಟು ಜಾಗ ಇತ್ತಂದ್ರೂ, ಸೆಟಪ್ ಇತ್ತಂದ್ರೂ ಎಲ್ಲಿ ಇಡ್ಬೇಕಪ್ಪ ಅನ್ನಂಗೆ ಅನ್ಸಕತ್ತೈತ್ರಿ. ಹಶ್ವಿಗೈತ್ರಿ, ಮೊದಲು ಊಟ ಮಾಡ್ತೀವಿ.